ಕೇಳುತ್ತಾ ನೋಡುಗರಿಗೆ, ನೋಡುತ್ತಾ ಕೇಳುಗರಿಗೆ ಕಲ್ಪತರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೇಳೆ ಹಾಕಿದ ಪುಂಡಿ ಪಲ್ಯ ಮಾಡುವ ವಿಧಾನ. ನೀರು ಹೊಯ್ದಾಡುತ್ತಿರುವ ಒಂದು ಪಾತ್ರೆಯಲ್ಲಿ ಈ ಪುಂಡಿ ಪಲ್ಯವನ್ನು ಹಾಕೋಣ. ಈ ಥರನಾಗಿ ಕುದ್ದಿದೆ. ಇವಾಗ ಒಂದು ಹನಿ ನೀರು ಬಿಡದೇನೆ ಚೆನ್ನಾಗಿ ಹಿಂಡಿಕೊಂಡು ಒಂದು ಈ ಭರಣೆಯಲ್ಲಿ ತೆಗೆದುಕೊಳ್ಳೋಣ. ಹೀಗೆ ಆಗಿದೆ. ಮತ್ತೆ ಒಂದು ನೀರು ಪಾತ್ರೆಯಲ್ಲಿ ನೀರು ಕುದಿಯಲು ಬಂದಾಗ ಈ ತೊಗರಿಬೇಳೆ ಕುದಿಯಲು ಹಾಕೋಣ. ತೊಗರಿಬೇಳೆ ಈ ಥರನಾಗಿ ಕುದ್ದಿದೆ ನೋಡಿ. ನೋಡಿ, ಎಲ್ಲ ಸಣ್ಣ ಆಗಿದೆ. ಹಾಗಾದರೆ ಈಗ ಇಳ್ಕೊಂಡು ಬಿಡೋಣ. ಇಲ್ಲಿ ಕುದೀತಾ ಇದ್ದ ಬೇಳೆಗೆ ಮೆಣಸಿನ್ಕಾಯಿ ಹಾಕೋಣ. ಎಣ್ಣೆ ಹಾಕಬಾರ್ದು, ಆಮೇಲೆ ಹಾಕ್ಬೇಕಾ. ಬೆಳ್ಳುಳ್ಳಿ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡೋಣ. ಚೆನ್ನಾಗಿ ಕಲಸೋಣ. ಈಗ ಕುದಿಸಿ ತೆಗೆದಂಥ ಪುಂಡಿ ಪಲ್ಯನ ಇದ್ರೊಳಗೆ ಹಾಕೊಂಡ್ಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಎಲ್ಲ ಮಿಕ್ಸ್ ಮಾಡಿದ ಬಳಿಕ ಹೀಗೆ ಬರುತ್ತೆ. ಇನ್ನು ಇದಕ್ಕೆ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಸರಿಯಾಗಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ನೋಡಿ, ಅಜ್ವಾನನ ಕೈಲೇ ಹಿಂಗೆ ತಿಕ್ಕಬೇಕು, ಫ್ಲೇವರ್ ಬರುತ್ತೆ. ಚೆನ್ನಾಗಿ ತಿಕ್ಕಬೇಕು. ನೋಡಿ, ಹೀಗಾಗುತ್ತೆ. ಇದನ್ನು ಇವಾಗ ಹಾಕಿಬಿಡೋಣ. ಹಾಕಿದ ಬಳಿಕ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಏ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಬೇಕಾದ್ರೆ ಹಾಕೋಬೋದು, ಇಲ್ಲಿಗೆ ಸ್ಕಿಪ್ ಮಾಡ್ಬೋದು. ಅವಾಗ ಅಂದವಾಗಿ ತಿಂತೀನಿ ಅಂದರೆ ಚೆನ್ನಾಗಿರುತ್ತೆ ಟೇಸ್ಟ್. ಸ್ವಲ್ಪ ಚೂರೇ ಚೂರು ಹಾಕೋಬೇಕು. ಬೇಳೆ ಹಾಕಿದ ಪುಂಡಿ ಪಲ್ಯ ರೆಡಿಯಾಗಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಅಮ್ಮು, ಏನು ಮಾಡಾಕತ್ತಿ? ಹಾಗಾದ್ರೆ ಪುಂಡಿ ಪಲ್ಯ ತಿಂದು ಟೇಸ್ಟ್ ನೋಡ್ತೀಯಾ? ಹೇಗಿದೆ ಅಮ್ಮ?